ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ರೈತರು ಟಿಲ್ಲರ್, ಟ್ರ್ಯಾಕ್ಟರ್ ಮತ್ತು ಎತ್ತು ಹಾಗೂ ಕೋಣಗಳ ಮೂಲಕ ಉಳುಮೆ ಮಾಡಿ ಯಾವ ರೀತಿಯಾಗಿ ಭತ್ತದ ನಾಟಿ ಕೆಲಸವನ್ನು ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇವಾಗ ಇಲ್ಲಿ ವಯಸ್ಸಾದ ರೈತರು ಉಳುಮೆ ಮಾಡ್ತಾ ಇದ್ದಾರೆ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ನಮಸ್ಕಾರ ಯಜಮಾನ್ರೆ, ಇದು ಯಾವುದಕ್ಕಾಗಿ ಉಳುಮೆ ಮಾಡ್ತಾ ಇದ್ದೀರಿ? ನಟ್ಟಿ ಮಾಡಲಿಕ್ಕಾ ಅಥವಾ ಸಸಿ ಹಾಕ್ಲಿಕ್ಕಾ?
ನಡಲಿಕ್ಕೆ.
ನಡ್ಲಿಕ್ಕಾ?
ಹಾಂ, ನೇಯ್ಗೆ ಹಾಕಲಿಕ್ಕೆ.
ಹಾಂ ಹಾಂ, ಹೌದಾ?
ಹಾಂ ಹಾಂ, ನೇಯ್ಗೆ ಹಾಕಿ.
ಹ್ಞೂ ಹ್ಞೂ ಹ್ಞೂ. ಅದೇ ನಾನು ನೋಡ್ಕೊಂಡು ಬಂದೆ, ಇಲ್ಲಿ ಎಲ್ಲ ಹೂವಲ್ಲಿ ಟಿಲ್ಲರೆಲ್ಲ ಇತ್ತು.
ಹೌದು.
ಹೂವು ಆ ಸೈಡ್, ಇಲ್ಲಿ ಇಲ್ಲ.
ಹಾಂ ಹಾಂ.
ಹ್ಞೂ. ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ವ್ಯವಸಾಯ?
ಓ ಬೇಸಾಯ ನಾವು ಸುಮಾರು ಸಣ್ಣಿಲ್ಲಾಗೈತೆ ಬೇಸಾಯ.
ಹೌದಾ?
ಹೌದೌದು, ಸಣ್ಣಿಲ್ಲಾಗೈತೆ ಬೇಸಾಯ.
ಹಾಂ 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 ಹಾಂ
ನಾವು ತಂದೆ ಮತ್ತು ಚಿಕ್ಕಪ್ಪ ಎಲ್ಲ ಎಲ್ಲಿ ಹೋಗಲು ಸಹ ಸಾಗುವಳಿ.
ಹಾಂ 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 ಹಾಂ.
ನಾವು ಕೋಣನೇ ಮುಂಚಿಲ್ಲಾಗಾಯ್ತು ಕೋಣನೇ.
ಕೋಣವೇ.
ಹೌದು, ಕಂಬಳಕ್ಕೆ ಹೋಗುವುದು.
ಹ್ಞೂ ಹ್ಞೂ. ಕಂಬಳ ಹೋಗ್ತಾಯಿದ್ದ?
ಹೌದು.
ಹೌದಾ?
ಹಾಂ,
ಹಾಂ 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 ಹಾಂ.
ಕೆಲಸ ಮಾಡಲಿಲ್ಲ.
ಹೌದಾ?
ಹಾಂ.
ಹ್ಞೂ ಹ್ಞೂ. ಇಲ್ಲಿ ಯಾವುದು ಕಂಬಳ ಇದು? ಒಣ ಒಣ
ನಮ್ಮ ನಮ್ಮ ಜನವರಿ ಆ ಟೈಮಿಗೆ
ಹಾಂ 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 ಹಾಂ.
ಸಾಗುವಳಿ ಎಲ್ಲ ಬ ಕೊಯ್ಲು ದೀಪಾವಳಿ ಹಬ್ಬ ದಾಟಿ ಹಬ್ಬ ದಾಟಿ ಕೂಡ ಬರ್ತದಲ್ಲ, ಅದೇ ತಿಂಗಳಲ್ಲಿ.
ಹೌದು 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 ಹೌದು. ಹಾಂ ಹಾಂ ಹಾಂ. ನಾನು ಚೂರು ಇದು ತೆಗಿತೇನೆ ಹುಳಿ.
ಹ್ಞೂ, ಅದೇ ಸರಿ ಸರಿ ಹ್ಞೂ ಸರಿ
ಇದು ಉರಾಲ್ ಹಾಕ್ಲಿಕ್ಕೆ ಗೊತ್ತುಂಟಾ? ಓ ಓ ಓ ಅಂತ ಹಾಕಿ ಹಾಕಿ ಹಾಕಿ.
ವಾವ್, ಎಂಥ ಮಧುರವಾದ ಈ ರೈತರ ಕಂಠ, ನಿಜಕ್ಕೂ ತುಂಬ ಸಂತೋಷವಾಯಿತು. ಈಗ ಬನ್ನಿ ನಾಟಿ ಮಾಡುವ ದೃಶ್ಯವನ್ನು ನೋಡೋಣ. ಒಂದು ಕಡೆಯಿಂದ ಮ ರೈತ ಮಹಿಳೆಯರು ನಾಟಿ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆಯಿಂದ ಉಳುಮೆ ಮಾಡ್ತಾ ಇದ್ದಾರೆ. ಇದು ಟಿಲ್ಲರ್ ಮುಖಾಂತರ ಉಳುಮೆ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಕೋಣ, ಇಲ್ಲಿ ಟಿಲ್ಲರ್ ಮುಖಾಂತರ ಉಳುಮೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ.